ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಮಾತ್ಮನ ಕೃಪೆಯಿಂದ ಪವಿತ್ರವಾಗಿರುವಂತಹ ದಿನಗಳನ್ನು ನಾವೆಲ್ಲರೂ ಶ್ರಾವಣ ಮಾಸವನ್ನು ನಿಮಿತ್ತ ಮಾಡಿಕೊಂಡು ಕಳೀತಾ ಇದ್ದೀವಿ. ಈ ಶ್ರಾವಣ ಮಾಸದೊಳಗೆ ನಾವೇನು ನೋಡ್ಕೋತ ಬಂದೀವಿ ಅಂತ ಕೇಳಿದ್ರೆ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳ ಅಹುದು ನರರಿಗೆ ಮುಕುತಿ ಅನ್ನುವಂತಹ ವಿಷಯವನ್ನು ನಾವೆಲ್ಲರೂ ಕೇಳ್ಕೋತ ಬಂದೀವಿ. ಗುರುಗಳ ಮಾತುಗಳನ್ನು ಕೇಳಿದಾಗ ದುಃಖದಿಂದ ಬಿಡುಗಡೆ, ದುಃಖದಿಂದ ಮುಕ್ತಿ ಮತ್ತು ಪರಮ ಸುಖದ ಪ್ರಾಪ್ತಿಯಾಗ್ತದ ಅನ್ನೋದನ್ನು ನಾವು ಕೇಳ್ಕೋತ ಬಂದೀವಿ. ಮುಕ್ತಿ ಯಾರಿಗೆ ಆಗ್ತದ ಅಂತ ಕೇಳಿದ್ರೆ ಎಲ್ಲರಿಗೆ ಆಗ್ತದ, ಎಲ್ಲರಿಗೆ ಆಗ್ತದ ಮುಕ್ತಿ. ಎಲ್ಲರಿಗೆ ಯಾಕೆ ಆಗಂಗಿಲ್ರಿ? ಹೌದಿಲ್ರಿ? ಎಲ್ಲರಿಗೆ ಆಗ್ತದ ಅಂತಲೂ ಹೇಳ್ತೀರಿ, ಗುರುಗಳ ಮಾತು ಕೇಳಿದವ್ರಿಗೆ ಆಗ್ತದ ಅಂತ ಹೇಳ್ತೀರಿ, ಮತ್ತು ಯಾಕೆ ಆಗಲ್ಲ? ನಮ್ಗೆ ಯಾಕೆ ಆಗವಲ್ದ್ರಿ ದುಃಖದಿಂದ ಬಿಡುಗಡೆ? ನಮಗೆ ಯಾಕಿನ ದುಃಖ ಭಾಳ ಅದರಿ? ನಾವೆಷ್ಟು ಪ್ರಯತ್ನ ಪಟ್ರು ದುಃಖ ನಮ್ಮಿಂದ ದೂರ ಆಗವಲ್ದಲ್ರಿ ಅಂತಂದಾಗ ಬುದ್ಧನ ಹಂತೆಕ ಒಬ್ಬ ಶಿಷ್ಯ ಹೋಗಿದ್ದ. ಹೇ ಭಗವನ್, ಮುಕ್ತಿ ಎಲ್ಲರಿಗೂ ಯಾಕಾಗಲ್ಲ? ಹೌದಿಲ್ರಿ? ಎಲ್ಲರಿಗೂ ಯಾಕೆ ದುಃಖದಿಂದ ಬಿಡುಗಡೆ ಆಗಲ್ಲ? ಎಲ್ಲರಿಗೆ ಮುಕ್ತಿ ಯಾಕೆ ಆಗವಲ್ದು ಅಂತ ಕೇಳಿದ್ರೆ ಬುದ್ಧ ಒಂದು ಮಾತು ಹೇಳಿದರು. ಏನಂದ್ರೆ, ಮುಕ್ತಿ ಎಲ್ಲರಿಗಿನೂ ಆಗ್ತದ, ಆದ್ರೆ ಎಲ್ಲರೂ ಅದನ್ನು ಬಯಸಂಗಿಲ್ಲ ಅಂತ ನಾವು. ಹೆಂಗ್ರಿ? ಮುಕ್ತಿ ಎಲ್ಲರಿಗೆ ಆಗ್ತದ, ಆದ್ರೆ ನಾವು ಅದನ್ನ ಬಯಸ್ತೀವಿ. ನಾವು ಮೋಕ್ಷ ಆಗ್ಲಿ ಅಂತ ಬೇಡ್ಕೊಂಡವ್ರು ಅದಿರೇನ?
ಯಾಕಂದ್ರ ನಿಮ್ಮ ಲೆಕ್ಕದಾಗಿನ ಮೋಕ್ಷ ಬೇರೆ ಐತಿ, ಅದಕ್ಕೆ ಅಂಜಿಕ್ ಬರ್ತತ್ ನಿಮಗ, ಹೌದಿಲ್ರಿ? ನಿಮ್ಮ ಲೆಕ್ಕದಾಗಿನ ಮೋಕ್ಷನ ನೀವು ಅಕಸ್ಮಾತ್ ಬಂದ್ ದೇವ್ರ ಮುಂದೆ ಎದುರಿಗೆ ನಿತ್ತ ನೀವು ಕೇಳಿದ್ರೆ ಅನ್ಕೋರಿ, ನನಗೆ ಮೋಕ್ಷ ಆಗ್ಲಪ್ಪ ಅಂತ ಹೇಳಿ. ಮೋಕ್ಷಗಳು ಬಹಳ ಅದಾವು. ಆ ಕೆಲವೊಂದು ಮಂದಿ ಹೇಳ್ತಾರ ಇಪ್ಪತ್ತೊಂದು ದುಃಖಗಳ ನಿವೃತ್ತಿನ ಮೋಕ್ಷ ಅದ, ಉತ್ತರೋತ್ತರ ಲೋಕಗಳ ಗತಿಯೇ ಮೋಕ್ಷದ ಒಂದಿಷ್ಟು ಮಂದಿ ಹೇಳ್ತಾರ. ಅಷ್ಟಾಂಗ ಸಾಧನೆ ಮಾಡಿದ್ರೆ ಅದೇ ಮೋಕ್ಷ ಅಂತ ಹೇಳ್ತಾರ. ಆ ಇನ್ನೊಂದಿಷ್ಟು ಮಂದಿ ಏನ್ ಹೇಳ್ತಾರ ಅಂತ ಕೇಳಿದ್ರೆ, ಆ ಪರಮಾತ್ಮನ ಸಮೀಪಕ್ಕೆ ಹೋಗ್ಬೇಕು. ಅಲ್ಲೇನದಾವ ಅಂತಂದ್ರ ಆ ಸಾಲೋಕ್ಯ, ಸಾಮೀಪ್ಯ, ಸಾಯುಜ್ಯ, ಸಾರುಜ್ಯ ಅಂತಕ್ಕಂತಹದ್ದು. ಏನ್ರಿ ನಾಲ್ಕು ಮೋಕ್ಷಗಳದಾವತ್ತ, ಅದು ಕಲ್ಪನಾ ಐತಿ ಕೆಲವೊಂದು ಮಂದಿಗೆ. ಹಾ ಆದ್ರ ಮಹಾತ್ಮರ ದೃಷ್ಟಿಯೊಳಗ ಮೋಕ್ಷ ಅಂದ್ರೆ ಎದಕ್ರಿ? ಬಿಡುಗಡೆ. ನಾ ಬ ಮೊದ್ಲಿಂದನೂ ಹೇಳ್ಕೊತನ ಬಂದೀನಿ. ಎದರಿಂದ ಬಿಡುಗಡೆ? ಬಂಧನದಿಂದ ಬಿಡುಗಡೆ. ನಮ್ಗೆಲ್ಲರಿಗೆ ಬಂಧನ ಆಗ್ಯದ, ಆದ್ರೆ ನಮಗ ಗೊತ್ತಾಗೋಲ್. ನಾವು ಬಂಧನದೊಳಗ ಅದಿ ಒಳಗೆ ನಮಗ್ ಗೊತ್ತಾಗೋಲ್ದು. ಗೊತ್ತಾಗ್ಯದ ನಮಗ? ಕಲ್ಪನಾನ ಇಲ್ಲ ನಮಗ. ನಾವೆಲ್ಲರಿಗೂ ಒಂದು ಭ್ರಮೆ ಆಗ್ಯದ ನಮಗ. ಏನು? ನಮಗ ಬಂಧನದೊಳಗ ನಾವು ಅದೀವಿ, ಹೌದಿಲ್ರಿ? ಬಂಧನದೊಳಗ ಅದೀವಿ. ಈ ಬಂಧನದಿಂದ ಹೆಂಗ್ ಬಿಡುಗಡೆ ಆಗ್ಬೇಕು ಅನ್ನೋದು ಗೊತ್ತಿಲ್ಲ ನಮಗ. ಇನ್ನೂ ಕೆಲವು ಮಂದಿಗೆ ನಮಗ ಬಂಧನದಾಗ ಅದೀವಿ ಅನ್ನೋದನ್ನು ಗೊತ್ತಿಲ್ಲ. ನಾವ್ ಏನ್ ತಿಳ್ಕೊಂಡಿವಿ ಅಂತಂದ್ರ ಬಂಧನದೊಳಗಿದ್ದದ್ದನ್ನ ಭಾರಿ ಸುಖ ಅಂತ ತಿಳ್ಕೊಂಡು ಕೂತೀವಿ ನಾವು. ಅದೇ ನಿಜವಾದ ಸುಖ ಐತಪ್ಪ. ಇದನ್ನ ಸುಖ ಬಿಟ್ರೆ ಮತ್ತೆ ಆ ಸುಖ ಐತಿ, ಇಂಥ ಸುಖ ಬಿಟ್ರೆ ಬೇರೆ ಸುಖ ಎಲ್ಲೈತಿ? ನೀವು ಹೇಳೋದೆಲ್ಲ ಸುಳ್ಳೈತಿ. ಒಂದು ದಿನ ಈ ಗುಂಗಿ ಹುಳ ಅಂತೀರಿ ಅಂತೀರಿ, ದುಂಬಿ ಅಂತೀರಿ, ದುಂಬಿ ಹೂವಿಂದ ಹೂವಿಗೆ ಹಾರ್ಕೋತ ಹೋಗ್ತದಲ್ಲ, ದುಂಬಿ ಹಾರ್ಕೋತ ಹೊಂಟಿತ್ತು. ಎಲ್ಲಾ ಥರದ ಹೂವಿನ ಮಕರಂದ ಸಿಕ್ಕಿತ್ರಿ ಅದಕ್ಕೆ ಅವತ್ತಿನ ದಿನ. ಎಲ್ಲ ಹೂವುಗಳ ಮಕರಂದವನ್ನು ಹೀರಿ ಖುಷಿಯಾಗಿ ಹಾಡ್ಕೋತ ಹೊಂಟಿತ್ತು. ನೀವು ಹಾಡ್ಕೋತ ಹೋಕ್ಕಿರಿಲ್ಲ? ಯಾವಾಗ ಹಾಡ್ತೀರಿ ನೀವು? ಎರಡು ಸಲ ಹಾಡ್ತೀರಿ. ಯಾವಾಗ್ರಿ? ಒಂದು ಭಾಳ ಖುಷಿ ಆದಾಗ, ಇನ್ನೊಂದು ಭಾಳ ಖುಷಿ ಆದ್ರೆ ಬಾತ್ರೂಮ್ನಾಗ ಸದ ಹಾಡು ಬರ್ತಾವ, ಹೌದಿಲ್ಲ? ಭಾಳ ಖುಷಿಯಾಗಿನ ಹಾಡನ ಬೇರೆ ಇರ್ತಾವ, ಭಾಳ ದುಃಖ ಆದಾಗಿನ ಹಾಡನ ಬೇರೆ ಇರ್ತಾವ, ಬದಲಿರ್ತಾವ. ಯಾಕ್ರಿ? ಭಾಳ ದುಃಖ ಆತು ಅಂತಂದ್ರೆ ಇದು ಯಾರು ಬರೆದ ಕಥೆಯೋ ನನಗಾಗಿ ಬಂದ ವ್ಯಥೆಯೋ ಅಂತ ಹಾಡ್ತೀವಿ ನಾವು. ಆ ಅದೇ ಭಾಳ ದುಃಖ ಆಗಿತ್ತು, ಸುಖ ಆಗಿತ್ತು, ಖುಷಿಯಾಗಿತ್ತು ಅಂತಂದ್ರೆ ಅದ ಅವಾಗಿನ ಹಾಡ ಬೇರೆ. ಆನಂದ ಕೂಡಿ ಬಾಳಲು ಆನಂದ ಹಾಡ್ತಿರಿಲ್ಲ? ಹ, ಅವಾಗಿನ ಹಾಡ ಬೇರೆ. ಜಿಗ್ಗ ಚಕ್ಕ ಜಿಗ್ಗ ಚಕ್ಕ ಭಾರಿ ಏನವ ಹಾಡ, ಏನ್ ಡ್ಯಾನ್ಸ. ಹ, ನಿಂದ್ರಾಕ ಎಲ್ಲಿ ಹೋದ್ರೂ ಹಾಡು ಬರ್ತಾವ. ಒಂದು ಮನುಷ್ಯಾಗ ಅತಿ ದುಃಖ ಆದಾಗ ಹಾಡು ಬರ್ತಾವ, ಇನ್ನೊಂದು ಭಾಳ ಖುಷಿ ಆದಾಗ ಹಾಡ್ತೀರ ಇಲ್ಲ ನೀವು? ನೀವು ಹಾಡ್ತೀರ ಇಲ್ಲ? ಹಾ, ಹಾಡತ್ತೀರಿ. ಹಾಡ್ಲಾರ್ದ ಮನುಷ್ಯ ಅವನೂ ಇಲ್ಲ. ಹಾಡತ್ತೀರೇ. ಎಲ್ಲಾರು ಹಿಂಗ ಬಂದು ಪಬ್ಲಿಕ್ದಾಗ ಹಾಡ್ಬೇಕಂತೇನಿಲ್ಲ. ಕೆಲವೊಂದು ಮಂದಿ ಬಾತ್ರೂಮ್ ಸಿಂಗರ್ ಇರ್ತಾರ, ಅವ್ರು ಅವ್ರು ಅಲ್ಲೇ ಹಾಡ್ಕೊಂಡು ಹೊರಗೆ ಬರ್ತಾರೆ. ಎಲ್ಲರೂ ಪಬ್ಲಿಕ್ದಾಗ ಹಾಡ್ಬೇಕಂತೇನಿಲ್ಲ. ಎಲ್ಲರಿಗೂ ಗುಯಿ ಅನ್ನೋರು ಅದಾರ ಪ್ರತಿಯೊಬ್ರು. ಈ ದುಂಬಿನೂ ಏನ್ ಮಾಡ್ತು ಅಂದ್ರೆ ಹಾಡ ಹಾಡ್ಕೋತ ಹೊಂಟಿತ್ತು. ಕೆಳಗೆ ಒಂದು ಹುಳ ಹೊಂಟಿತ್ತು. ಕೆಲವೊಂದು ಹುಳ ಹಿಂಬ್ರಿಕೆ ಹೊಕ್ಕ ಗೊತ್ತೈತೆ ನಿಮಗೆ? ಹೊಲಸಿನ ಉಂಡಿ ಮಾಡ್ಕೊಂಡ ಹಿಂಗ್ ನುಗ್ಸ್ಕೋತ ಹೊಕ್ಕಿರ್ತಾವ. ಮಳೆಗಾಲದಾಗ ಹೆಚ್ಚು ಕಾಣ್ತಿರ್ತದ ನೋಡ್ರಿ, ಅದು ಕಾಣ್ತತಿಲ್ ನಿಮಗ? ಉಳಿಸ್ಕೋತ ಹೊಂಟಿತ್ತಿದು ಹೊಲಸು ಉಂಡಿ ಮಾಡ್ಕೊಂಡ. ಇದು ಹಿಂಗ್ ಮ್ಯಾಲ ನೋಡ್ತಿ, ಅರೇ ರೇ ಫ್ರೆಂಡ್, ಏನ್ ಭಾರಿ ಖುಷಿ ಆಗ್ಯದಲ್ಲ, ಎದಕ್ಕೆ ಹಾಡು ಭಾರಿ ಹಾಡಕತ್ತಿಲ್ಲ, ಏನ್ ಖುಷಿ ಆಗೈತಿ ನಿನಗ? ಇದು ಅಂತೂ ಏನ್ ಹೇಳಿ ಗೆಳೆಯ, ನನಗೆ ಭಾಳ ಆನಂದ ಆಗ್ಯದ ಇವತ್ತು. ಎಂತ ಆನಂದ ಅಂತಂದ್ರೆ ಭಾಳ ದಿವಸಕ್ಕೆ ಅಪರೂಪದ ಹೂಗಳ ಮಕರಂದ ಸಿಕ್ಕದ. ಆ ಮಧುವನ್ನ ಹೀರಿದಾಗ ನನಗೆ ಭಾಳ ಖುಷಿಯಾಗಿ ಹಾಡು ಬರಾಕತ್ತದ ಅಂದಾಗ ಮಕರಂದ ಮಧು ಅದೇ ಅಂತ ಸುಖ ಐತೆ ಅಂತ ಏ ಅದನ್ನ ಹೇಳಾಕ ಬರಂಗಿಲ್ಲ. ಅದು ಭಾರಿ ಅದ ಸುಖ, ಅದು ಭಾಳ ಆನಂದ ಐತಿ, ಅದು ಭಾಳ ರುಚಿಯಾದದ್ದೈತಿ. ಅವಾಗ ಇದು ಹೊಂಟಿತ್ ನೋಡ್ರಿ, ಇದು ಏನು ಹಿಂಬರಿಕಿ ನುಗ್ಸ್ಕೋತ ಉಂಡಿ ಇದತ್ತ ಇದ್ರಾಗಿದ್ದ ಸುಖ ಅದ್ರಾಗ ಐತೆನೋ ಅಂತತ್ತಿದು. ಏನ್ರಿ ನಾವು ಅದಕ್ಕ ದುಃಖವನ್ನು ಸುಖವೆಂಬರು ಅವಿವೇಕಿಗಳು. ನಾವು ಏನ್ ಮಾಡಾಕತ್ತೀವ್ರಿ? ದುಃಖದೊಳಗನ ಸುಖ ಭಯಂಕರ ಇದೆ ಅಂತ ತಿಳ್ಕೊಂಡು ಕೂತೀವಿ ನಾವು. ಆ ಬಂಧನದೊಳಗನ ಏನೈತೆ ಅಂತೀವ್ರಿ ನಾವು? ಭಾರಿ ಆನಂದ ಐತೈತಿವ್. ಬಿಡಿಸ್ಕೊಳಕ್ ತಯಾರಿಲ್ಲ ನಾವು ಯಾರು. ನೋಡ್ರಿ ನೀವು ಬೇಕಾದ್ರೆ ಬಿಡಿಸ್ಕೊಳಕ್ ತಯಾರಿದ್ರೇನು ಒಬ್ರರ? ಸಾಧ್ಯನೇ ಇಲ್ಲ. ಅದೇ ಚಲೋ ಅಂತೀರಿ. ಯಾಕ ಅಂತ ಕೇಳಿದ್ರೆ ಅದನ್ನೇ ಉಂಡಿರ್ತೀರಿ, ಅದನ್ನೇ ಹಾಸ್ಕೊಂಡು ಅದನ್ನ ಹೊಚ್ಕೊಂಡು ಮನ್ಕೊಂಡಿರ್ತಿರಲ್ಲ. ಮನುಷ್ಯಾಗ ಒಂದ್ಸಲ ರೂಢಿ ಆತಂದ್ರಿ ಅದು ಅದ ಚಲೋ ಅನಿಸ್ತದ, ಭಾಳ ಆನಂದ ಅನಿಸ್ತೈತೆ ಅದ್ರಾಗ. ಇವ್ರು ಹೇಳ್ತಾರ, ನೀ ತಿಳ್ಕೊಂಡಿಯಲ್ಲ ಅದು ಸುಖ ಅಲ್ಲದು, ನೀ ತಿಳ್ಕೊಂಡದ್ದು ಅದು ಸುಖ ಅಲ್ಲ, ನಿಜವಾದ ಸುಖ ಬ್ಯಾರೆ ಅದ. ಅದು ಎದ್ರಾಗೈತಿ ಅಂತಂದ್ರ ಮುಕ್ತಿ ಒಳಗದ. ಯಾವ ಮುಕ್ತಿ ಒಳಗದ ಅಂತಂದ್ರ ಬಂಧನದಿಂದ ಬಿಡುಗಡೆ ಆದಾಗ ಆಗ್ತದಲ್ಲ. ಯಾಕ್ರಿ ಈಗೊಂದ ದನ ಇರ್ತದ, ಬೇಡ, ದನ ಬೇಡ, ನಿಮ್ಮ ಮನ್ಯಾಗ ನಾಯಿ ಸಾಕಿರ್ತೀರಿ, ಗೊತ್ತತಿಲ್ರಿ? ನಾಯಿಗಿ ಒಂದು ಟೈಮ್ದಾಗ ನೀವೇನ್ ಮಾಡ್ತೀರ, ಅದನ್ನ ಬಿಚ್ಚಿ ಬಿಡ್ತೀರಿಲ್ಲ, ಬಿಚ್ಚಿ ಬಿಟ್ಟು ಬಿಡ್ತೀರ ಅದನ್ನ. ಅದು ಎಷ್ಟು ಖುಷಿಯಿಂದ ಓಡೋಕತ್ರಿ. ಯಾಕೆ ಖುಷಿಯಿಂದ ಓಡೋಕತ್ತೆ ಅಂದ್ರೆ ಅದು ಕಟ್ಟಿದ ಹಗ್ಗದ ಬಂಧನದಿಂದ ಅದು ಬಿಡುಗಡೆ ಆಗ್ಯದ. ಖುಷಿಯಾಗಿ ಜಿಗದಾಡುವುದು, ಹಾರಾಡುವುದು, ಹಂಗ ಮಾಡಿ ಹಿಂಗ ಮಾಡಿ ಬರ್ತದ, ಹೌದಿಲ್ಲ? ಹ ಹಂಗ ಮನುಷ್ಯನಿಗೆ ಬಂಧನದಿಂದ ಬಿಡುಗಡೆ ಆಗ್ಬೇಕು. ನಾವು ಒಂದು ಪಾಶಬದ್ಧರಾಗಿವ್ ನೋಡ್ರಿ. ಯಾವ ಪಾಶದಿಂದ ಬದ್ಧರಾಗಿವಿ ಅಂತ ಕೇಳಿದ್ರೆ, ಸಂಸಾರದಲ್ಲಿ ಆಸಕ್ತಿ ರೂಪ ಪಾಶದಿಂದ ನಾವು ಏನಾಗಿವು ಅಂತಂದ್ರೆ ಗಟ್ಟಿಯಾಗಿ ಹಿಡ್ಕೊಂಡು ಕೂತೀವಿ ನಾವು. ಹಿಂಗಾಗಿ ನಮಗೆ ಏನಾಗವಲ್ದು ಅಂತಂದ್ರ ಸುಖದ ಭಾನ ಆಗವಲ್ದು. ಆಗಾಕತ್ತದಂದ್ರೂ ಅದು ಪರಿಪೂರ್ಣವಾದ ಸುಖ ಅಲ್ಲ. ಅಕಸ್ಮಾತ್ ವಿಷಯಗಳಲ್ಲಿಯೇ ಸುಖ ಆಗಿತ್ತು ಅಂದ್ರೆ ಬ್ಯಾಸರ ಆಗ್ಬಾರ್ದು. ನಮಗ ಆಕತಿ ಯಾಕ್ರಿ? ಟಿವಿ ಒಳಗೆ ಸುಖ ಆಯ್ತಂದ್ರೆ ಎಷ್ಟೊತ್ತನ ಟಿವಿ ನೋಡ್ತೀರಿ? ಮೊಬೈಲ್ದೊಳಗೆ ಸುಖ ಆಯ್ತಂದ್ರೆ ಮೊಬೈಲ್ ಎಷ್ಟೊತ್ತು ನೋಡ್ತೀರಿ? ಬ್ಯಾಸರ ಆಕತಿ ಯಾಕ್ರಿ? ಎಲ್ಲಾನು ಬ್ಯಾಸರ ಆಕತೆ. ಪ್ರಪಂಚದೊಳಗೆ ಪ್ರತಿಯೊಂದು ವಿಷಯನೂ ಬ್ಯಾಸರ ಆಕೈತೆ. ಅದ್ರೊಳಗೆ ನಿಜವಾದದ್ದಿಲ್ಲ ಐತಿ. ಎಂಥದ್ದೈತಿ ಅಂತಂದ್ರೆ ನಾವು ಭ್ರಮಾತ್ಮಕವಾಗಿ ತಿಳ್ಕೊಂಡು ಇದ್ರೊಳಗೆ ಸುಖ ಐತಿ ಅಂತೇಳಿ. ಆದ್ರೆ ಮಹಾತ್ಮರ ದೃಷ್ಟಿಯೊಳಗೆ ಸುಖನ ಬೇರೆ ಅದ. ಅದು ಹೆಂಗದ ಅಂತಂದ್ರ ಒಂದ್ ಸಲ ಸಿಕ್ಕರೆ ನಮ್ಮನ್ನು ಬಿಟ್ಟು ಹೋಗಂಗಿಲ್ಲಂತ್ರಿ. ಹೆಂಗ್ರಿ? ಒಂದ್ ಸಲ ನಮ್ಗ ವಶ ಆತು ಅಂದ್ರ ನಮ್ಮಿಂದ ಎಂದೂ ಬಿಟ್ಟು ಹೋಗಲಾರದಂತಹ ಸುಖ ಅದು ಎಲ್ಲಿ ಸಿಗುತ್ತದ ಅಂತ ಕೇಳಿದ್ರೆ, ಗುರುಗಳ ಮಾತುಗಳನ್ನು ಕೇಳಿದಾಗ, ಸದ್ಗುರುನಾಥನ ನುಡಿಗಳನ್ನು ಆಲಿಸಿದಾಗ ಆ ಮೋಕ್ಷ ಸಿಗುತ್ತದ ಅಂತ ಹೇಳಿ ಮಹಾತ್ಮರು ಹೇಳ್ತಾ ಇದ್ದಾರೆ.